ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ವಿಷಯ ವಿಜ್ಞಾನಿಗಳ ಕೊಡುಗೆ. ಹಲವಾರು ವಿಜ್ಞಾನಿಗಳಿದ್ದಾರೆ. ನಾನು ಸಿ.ವಿ. ರಾಮನ್ರವರ ಬಗ್ಗೆ ಮಾತನಾಡಲು ಬಯಸುತ್ತಿದ್ದೇನೆ. ಸರ್ ಸಿ.ವಿ. ರಾಮನ್ರವರು ನವೆಂಬರ್ 7, 1888ರಲ್ಲಿ ಜನಿಸಿದರು. ಇವರ ತಮಿಳುನಾಡಿನ ತಿರುವನೈಕಾವಲ್ನಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಚಂದ್ರಶೇಖರ್ ಅಯ್ಯರ್. ಇವರ ತಾಯಿ ಹೆಸರು ಪಾರ್ವತಿ ಅಮ್ಮಾಳ್. ಇವರ ಪತ್ನಿ ಹೆಸರು ಲೋಕಸುಂದರಿ ಅಮ್ಮಾಳ್. ಸಿ.ವಿ. ರಾಮನ್ರವರು ರಾಮನ್ ಪರಿಣಾಮವನ್ನು ಬೋಧಿಸಿದ್ದಾರೆ. ಇವರ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ದೊರಕಿದೆ. ಇವರು 1970ರಲ್ಲಿ ಬೆಂಗಳೂರಿನಲ್ಲಿ ನಿಧನರಾದರು. ಧನ್ಯವಾದಗಳು.